ಅನಂತ್ ಕುಮಾರ್ ಹೆಗಡೆ ಅವರೇ, ಮೈಂಡ್ your tongue. ನಾಲಿಗೆ ಹಿಡಿತದಲ್ಲಿರಬೇಕು. ಒಂದು ಅಹಿಂದ ಲೀಡ್ರು, ರಾಜ್ಯ ರಾಷ್ಟ್ರ ರಾಜಕಾರಣದ ಒಂದು ಅದ್ಭುತ ರಾಜಕಾರಣಿ ಬಗ್ಗೆ ಮಾತಾಡುವಾಗ ಮಾನ ಮರ್ಯಾದೆ ಇಲ್ವಾ ಅನಂತ್ ಕುಮಾರ್ ಹೆಗಡೆ ಅವರೇ? ಏನು ಹಿಂದೂ ಧರ್ಮ ನಿಮ್ಮ ಅಪ್ಪನ ಮನೆ ಸೊತ್ತ? ನಾವು ಹಿಂದೂಗಳೇ ರೀ. ನಮ್ಮ ಎದೆ ಸೀಳಿದ್ರೆ ಶ್ರೀರಾಮನೂ ಕಾಣಿಸ್ತಾನೆ, ಸಿದ್ದರಾಮಯ್ಯನೂ ಕಾಣಿಸ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರು ಕಾಣಿಸ್ತಾರೆ, ದೇವರಾಜ ಅರಸರು ಕಾಣಿಸ್ತಾರೆ, ನನ್ನಂಥ ಹುಡುಗರೆ ಶಿವಕುಮಾರ ಸ್ವಾಮೀಜಿನೂ ಕಾಣಿಸ್ತಾರೆ. ಏನೋ ಅನಂತ್ ಕುಮಾರ್ ಹೆಗಡೆ ನಿಮ್ಮ ಅಪ್ಪನ ಮನೆ ಆಸ್ತಿ ಥರ ಆಡ್ತಿರಲ್ಲ ಹಿಂದೂ ಧರ್ಮನ. ನಿನಗೆ ಹೆಂಗೆ ರಕ್ತದಲ್ಲಿ ಹಿಂದೂ ಧರ್ಮ ಇದೆಯೋ ನಮಗೂ ಅದೇ ಥರ ಇದೆ ಅನಂತ್ ಕುಮಾರ್ ಹೆಗಡೆ ಅವರೇ. Mind your tongue. ಏನಂದ್ರಿ? ಸಂವಿಧಾನ ಚೇಂಜ್ ಮಾಡ್ತೀನಿ ಅಂದ್ರಿ. ಇದೆಂಥ ಹೇಳಿಕೆ? ಸಂವಿಧಾನನ ಚೇಂಜ್ ಮಾಡ್ತೀವಿ ಅಂತೇಳಿ ಮತ್ತೆ ನೀವು ಮಿನಿಸ್ಟರ್ ಆದಾಗ ನೀರಿಲ್ಲದೆ ಇರೋ ಬಾವಿ ಕೊಟ್ಬಿಟ್ಟಿದ್ದಾರೆ ಅಂದ್ರಿ. ಅದ್ರ ಇಂಟೆನ್ಷನ್ ಏನಪ್ಪ? ಅನಂತ್ ಕುಮಾರ್ ಹೆಗಡೆ ಅವರೇ, ನಾಲಿಗೆ ಕಂಟ್ರೋಲಲ್ಲಿ ಇಟ್ಕೋಬೇಕು. ಹಿಂದೂ ಧರ್ಮ ನಿಮ್ಮ ಅಪ್ಪನ ಮನೆ ಆಸ್ತಿ ಥರ ಎಲ್ಲ ಆಡಬಾರ್ದು. ಇನ್ನು ಮೈಸೂರು ಎಂ ಪಿ ಪ್ರತಾಪ್ ಸಿಂಹ ಅವ್ರು ಇದ್ದಾರೆ.
ಸರ್, ಒಂದ್ ನಿಮಿಷ. ಅನಂತ್ ಕುಮಾರ್ ಹೆಗ್ಡೆ ಅವ್ರದ್ದು ಸೈಲೆಂಟ್ ಆಗಿದ್ರು.
ಹಾಂ ಹಾಂ ಹಾಂ
ಯಾವಾಗ ನೀವ್ ಹೇಳಿದ್ರೆ ಸಂವಿಧಾನ ಸ್ಟೇಟ್ಮೆಂಟ್ ಕೊಟ್ಟರು, ಮಿನಿಸ್ಟರ್ ಪೋಸ್ಟ್ ಕೂಡ ಹೋಯ್ತು, ಅವ್ರ ಪಕ್ಷದವರನ್ನ ಕೈ ಬಿಟ್ರು. ಈಗ ಫುಲ್ ಆಕ್ಟಿವ್ ಆಗೋದಕ್ಕೆ ಏನ್ ಕಾರಣ ಅಂತೀರಿ ಸರ್? ಎಲೆಕ್ಷನ್
ಅವ್ರಿಗೆ ಬಿ ಜೆ ಪಿಲಿ ಟಿಕೆಟ್ ಸಿಗಲ್ಲ ಅನ್ನೋದು ಗೊತ್ತಾಗ್ಬಿಟ್ಟಿದೆ. ಈಗ ಏನಾದರೂ ಮಾಡಿ ಬಿ ಜೆ ಪಿಲಿ ಟಿಕೆಟ್ ತಗೋಬೇಕು. ಇವ್ರು ಬಾಯಿ ಚಪಲದಿಂದ ಲಾಸ್ಟ್ ಟೈಮ್ ಮಿನಿಸ್ಟರ್ ಪೋಸ್ಟು ಕಳ್ಕೊಂಡ್ರು. ನಾನು ಹೇಳೋದು, ನಿನ್ನೆ ಅವರೊಂದು ಮಾತು ಹೇಳ್ತಾರೆ ಮೀಡಿಯಾದಲ್ಲಿ, ಸಿದ್ದರಾಮಯ್ಯನವರು ನಮಗೆ ಟಾರ್ಗೆಟ್ಟು ಅಂತ. ರೀ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಂದರೆ ಸಿದ್ದರಾಮಯ್ಯ ಸಾಹೇಬ್ರೆ. ನಿನಗೆ ಸಿದ್ದರಾಮಯ್ಯ ಸಾಹೇಬ್ರೆ ಟಾರ್ಗೆಟ್ ಆದರೆ ನಮಗೂ ನೀನೇ ಟಾರ್ಗೆಟ್ಟು. ಇನ್ನು ನಿನ್ನ ಬಾಯಿಗೆ ಬಂದಂಗೆ ಮಾತಾಡ್ತಿದ್ರೆ ನೋಡ್ಕೊಂಡಿರ್ಬೇಕಾ ಅನಂತಕುಮಾರ್ ಹೆಗಡೆ ಅವರೇ? ಒಂದು ಮುಖ್ಯಮಂತ್ರಿಗಳ್ರಿ, ನಲವತ್ತೈದು ವರ್ಷದ ಅನುಭವ ಇರೋರು. ಮಾತಾಡುವಾಗ ಹಾಂ ಬನ್ನಿ ಮಾತಾಡೋಣ, ಕಾಮ್ ಕಿ ಬಾತ್ ಮಾತಾಡೋಣ ಬನ್ನಿ, ನಿಮ್ಮ ಮನ್ ಕಿ ಬಾತ್ ಜೊತೆ ನಾ ಕಾಮ್ ಕಿ ಬಾತ್ ಮಾತಾಡೋಣ ಬನ್ನಿ. ಹತ್ತು ವರ್ಷ ಯು ಪಿ ಎ ಗೌರ್ಮೆಂಟ್ ಏನು ಮಾಡಿದೆ, U P A one U P A two ಅಂತ ನಾವು ಹೇಳ್ತೀವಿ. ನೀವು ಹತ್ತು ವರ್ಷ ಏನು ಮಾಡಿದ್ದೀರ ಅಂತ ಬನ್ನಿ. ರಾಮ ಮಂದಿರ ವಿಚಾರ ತೆಗಿತೀರಾ, ಧರ್ಮದ ವಿಚಾರ ತೆಗಿತೀರಾ. ನಾವು ಹಿಂದೂ ಧರ್ಮದವ್ರಿ, ನಮಗೂ ಶ್ರೀರಾಮ ಆರಾಧ್ಯ ದೈವ, ನಿಮಗಿಂತ ಹೆಚ್ಚಾಗಿ ಪೂಜಿಸ್ತೀವಿ ನಾವು. ಅದೇನೋ ನಿಮ್ಮ ಅಪ್ಪನ ಮನೆ ಆಸ್ತಿ ಥರ ಆಡ್ತಾ ಇದ್ದೀರಾ. ಇದೆಲ್ಲ ಸರಿ ಇರಲ್ಲ ಅನಂತಕುಮಾರ್ ಹೆಗಡೆ ಅವರೇ. ನಿಮ್ಮ ಬಾಯಿ ಚಪ್ಪಲನ್ನು ಮುಂದುವರಿಸ್ತೀವಿ ಅಂದರೆ ಮುಂದುವರಿಸಿ. ನೀವು ಒಂದು ಮಾತಾಡಿದ್ರೆ ನಾಲ್ಕು ಮಾತಾಡೋದು ನಮಗೂ ಗೊತ್ತು. ನೋಡೋಣ ಫೈಟ್ ಎಲ್ಲಿಗೆ ಹೋಗಿ ನಿಲ್ಲುತ್ತೋ. We are ready Ananth Kumar Hegde ಅವರೇ, ಚಾಲೆಂಜಿಗೆ ರೆಡಿ. ತಾಕತ್ತಿದ್ರೆ ಬನ್ನಿ ಮಾತಾಡೋಣ.
ಸರ್, ಇನ್ನೊಂದು ವಿವಾದಾತ್ಮಕ ಹೇಳಿಕೆ ಕೊಡ್ತಾರೆ.
ಹ್ಞೂ
ಮಸೀದಿಗಳು ಇರೋ ಜಾಗದಲ್ಲಿ ದೇವಸ್ಥಾನಗಳಿರುತ್ತೆ, ಇನ್ನೆಲ್ಲ ಮಸೀದಿಗಳು ಕೂಡ ಬಾಬ್ರಿ ಮಸೀದಿ ಅಂತ ಮಾಡ್ತೀವಿ ಅನ್ನೋ ಹೇಳಿಕೆ ಕೂಡ ವಿವಾದಾತ್ಮಕ ಹೇಳಿಕೆ,
ಹಾಂ ಸರ್ ನೋಡಿ,
ಪ್ರಚೋದನಾಕಾರಿ ಹೇಳಿಕೆ.
ಪ್ರಚೋದನಕ.
ಪ್ರಚೋದನಕಾರಿ ಹೇಳಿಕೆ ಸರ್. ಇವತ್ತು ಎಲ್ಲ ಧರ್ಮದವರು ನಾವು ಅನ್ಯೋನ್ಯವಾಗಿದ್ದೀವಿ ಸರ್. ಇವ್ರು ಚೆನ್ನಾಗೇ ಇರ್ತಾರೆ. ಅನಂತಕುಮಾರ್ ಹೆಗಡೆ ಇವರು ಬಿ ಜೆ ಪಿ ಎಂ ಪಿಗಳು, ಮಿನಿಸ್ಟ್ರುಗಳು, ಎಮ್ ಎಲ್ ಎಗಳು, ಅವ್ರ ಮಕ್ಕಳುಗಳನ್ನ ಫಾರಿನ್ಗಳಲ್ಲಿ ಓದಿಸಿ ಸೇಫ್ ಜಾಗದಲ್ಲಿ ಇಡ್ತಾರೆ. ಪಾಪ ಇವ್ರು ನಂಬ್ಕೊಂಡು ಎಲ್ಲಾದರೂ ಬೀದಿಗಳಲ್ಲಿ ಹುಡುಗರು ಇವ್ರ ಹೇಳಿಕೆಗಳಿಂದ ಎಕ್ಸೈಟ್ ಆಗಿ ಗಲಾಟೆಗಳು ಮಾಡ್ಕೊಂಡು ಯಾರಿಗಾದ್ರೂ ಹೆಚ್ಚು ಕಡಿಮೆ ಆದರೆ ಇವ್ರು ಹೋಗ್ಬಿಟ್ಟು ಒಂದು ಧರಣಿ ಮಾಡಿ ಬರ್ತಾರೆ. ಆ ಕುಟುಂಬಕ್ಕೆ ಯಾರು ಸರ್ ಆಗ್ತಾರೆ?
ನಿಮಗೆ ತಾಕತ್ತಿದ್ರೆ ಬಿ ಜೆ ಪಿ ಅವ್ರಿಗೆ ಹೇಳ್ತಾ ಇದ್ದೀನಿ, ಹೋರಾಟ ಮಾಡಬೇಕು, ಫೈಟ್ ಮಾಡಬೇಕು ಅಂದರೆ ಫಸ್ಟ್ ನಿಮ್ಮ ಮಕ್ಕಳನ್ನ ಫಸ್ಟ್ ಲೈನಲ್ಲಿ ನಿಲ್ಲಿಸಿ, ಇಲ್ಲ ನೀವು ನಿಂತ್ಕೊಳ್ಳಿ. ಪಾಪ ಬಡವ್ರ ಮಕ್ಕಳು, ಮಿಡಲ್ ಕ್ಲಾಸ್ ಮಕ್ಕಳು ನಿಮ್ಮ ಟೆಂಪ್ಟ್ ಹೇಳಿಕೆಗಳಿಂದ ಹಾಳಾಗ್ತಾ ಇದ್ದಾರೆ ರೀ. ಅನಂತಕುಮಾರ್ ಹೆಗಡೆ ಅವರೇ, ನಾನು ಹೇಳೋದು ಇಷ್ಟೇ, ಅದಕ್ಕೆ ಕೋರ್ಟ್ ಇದೆ, ಇದು ಸೆನ್ಸಿಟಿವ್ ಮ್ಯಾಟ್ರು ಸರ್. ನಾಳೆ ಎಲ್ಲೋ ಒಂದು ಹಳ್ಳಿಗಳಲ್ಲಿ ಗಲಾಟೆಗಳಾಗಿ ಹುಡುಗರು ಹೊಡೆದಾಡ್ಕೊಂಡು ಯಾರಿಗಾದ್ರೂ ಹೆಚ್ಚು ಕಡಿಮೆ ಆದರೆ ಅನಂತಕುಮಾರ್ ಹೆಗಡೆ ಬರ್ತಾರಾ? ಹಾಂ, ಒಬ್ಬನಾದರೂ ಯಾರಾದರೂ ಒಬ್ರಿಗೆ ಹೆಚ್ಚು ಕಡಿಮೆ ಆದರೆ ಏನು ಮಾಡಿದ್ದಾರೆ? ಇವರು ಕಲಹ ಸೃಷ್ಟಿಸ್ತಾ ಇದ್ದಾರೆ. ನಾನಂತೂ ನಮ್ಮ ಸರ್ಕಾರನ ರಿಕ್ವೆಸ್ಟ್ ಮಾಡ್ತೀನಿ, ಇಂಥವ್ರನ್ನ ಇಷ್ಟೊತ್ತಿಗೆ ಎಫ್ ಐ ಆರ್ ಹಾಕಿ ಒಳಗಾಕ್ಬೇಕಾಗಿತ್ತು. ಇನ್ನೂ ಇವ್ರನ್ನ ಆಚೆ ಬಿಟ್ಟಿದ್ದಾರೆ ಅನ್ನೋದೇ ನನಗೆ ಬೇಜಾರು. ಹಾಂ, ಮೋಸ್ಟ್ಲಿ ನಮ್ಮ ಸರ್ಕಾರ ಕಠಿಣ ಕ್ರಮ ತಗೊಳುತ್ತೆ. ಅನಂತಕುಮಾರ್ ಹೆಗಡೆ ಅವ್ರಿಗೆ ಎಫ್ ಐ ಆರ್ ಹಾಕಿ ಒಳಕ್ಕಾಗ್ಬೇಕು ಯಾರಾದ್ರೇನು. ಈಗ ಈ ಹೇಳಿಕೆಗಳಿಂದ ಸಮಸ್ಯೆ ಆದರೆ ಯಾರಿಗೆ ತೊಂದರೆ? ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಬಂದರೆ? ಅನಂತಕುಮಾರ್ ಹೆಗಡೆ ಅವರೇ, ಕಂಟ್ರೋಲ್ your tongue. ಮತ್ತೆ ಹೇಳ್ತಿದ್ದೀನಿ, ಕಂಟ್ರೋಲ್ your tongue.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.